6,80,000 ಮೆಟ್ರಿಕ್ ಟನ್ ಗೊಬ್ಬರ ಸರಬರಾಜು ಮಾಡಬೇಕಾದಂಥ ಕೇಂದ್ರ ಸರ್ಕಾರ 5,027, 5,27,000 ಮೆಟ್ರಿಕ್ ಟನ್ ಸಪ್ಲೈ ಮಾಡಿದೆ. ಇನ್ನು 1.5 ಲಕ್ಷ ಮೆಟ್ರಿಕ್ ಟನ್ ಸಪ್ಲೈ ಆಗಬೇಕಾಗಿರ್ತಕ್ಕಂಥದ್ದು. ನಾನು ಒಂದು ತಿಂಗಳ ಮುಂಚಿತವಾಗಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ಪತ್ರ ಬರೆದಿದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ನಮ್ಮೆಲ್ಲ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಉಳಿದಿರ್ತಕ್ಕಂಥ ಹಳೇದು ಇದು ಎಲ್ಲ ಸೇರಿ ಕೊಪ್ಪಳಲ್ಲಿ, ವಿಜಾಪುರದಲ್ಲಿ ಅಥವಾ ದಾವಣಗೆರೆಯಲ್ಲಿ, ಹಾವೇರಿನಲ್ಲಿ ಬೇಡಿಕೆಗಿಂತ ಹೆಚ್ಚು ಕೊಟ್ಟಿದ್ದೀವಿ. ಆದರೆ ಏನೂ ವಿಚಾರ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ದಮ್ಮಿದ್ರೆ, ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದರೆ, ಈ ರಾಜ್ಯದ ಜನರ ಬಗ್ಗೆ ನಿಮ್ಗೆ ಏನಾರ ಕಾಳಜಿ ಇದ್ದರೆ ಕೇಂದ್ರದ ಮಂತ್ರಿಗಳ ಜೊತೆ ಹೋಗಿ ಒಂದು 2 ಲಕ್ಷ, 2.5 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರನ ಸರಬರಾಜು ಮಾಡ್ಲಿಕ್ಕೆ ಹೇಳಿ. ರಾಸಾಯನಿಕ ಗೊಬ್ಬರವನ್ನ ಎಲ್ಲವೂ ಕೇಂದ್ರದಿಂದ ಬರಬೇಕಾಗತ್ತೆ. ಇವರು ಆ ಸಮಸ್ಯೆಯನ್ನ ಬಗೆಹರಿಸ್ಲಿಕ್ಕಾಗದೆ ಇವತ್ತು ಇಲ್ಲಿ ಬಂದು ನಮ್ಮ ವಿಜೇಂದ್ರ ಅವರಿರ್ಬೋದು, ಅಶೋಕರಿರ್ಬೋದು, JDSನವ್ರು ಇರ್ಬೋದು, ಅನಾವಶ್ಯಕವಾಗಿ ಮಾತನಾಡೋದನ್ನು ನಿಲ್ಲಿಸಬೇಕು. 6,80,000 ಮೆಟ್ರಿಕ್ ಟನ್ ಗೊಬ್ಬರ ಸರಬರಾಜು ಮಾಡಬೇಕಾದಂಥ ಕೇಂದ್ರ ಸರ್ಕಾರ 5,027, 5,27,000 ಮೆಟ್ರಿಕ್ ಟನ್ ಸಪ್ಲೈ ಮಾಡಿದೆ. ಇನ್ನು 1.5 ಲಕ್ಷ ಮೆಟ್ರಿಕ್ ಟನ್ ಸಪ್ಲೈ ಆಗಬೇಕಾಗಿರ್ತಕ್ಕಂಥದ್ದು. ನಾನು ಒಂದು ತಿಂಗಳ ಮುಂಚಿತವಾಗಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ಪತ್ರ ಬರೆದಿದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ನಮ್ಮೆಲ್ಲ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಉಳಿದಿರ್ತಕ್ಕಂಥ ಹಳೇದು ಇದು ಎಲ್ಲ ಸೇರಿ ಕೊಪ್ಪಳಲ್ಲಿ, ವಿಜಾಪುರದಲ್ಲಿ ಅಥವಾ ದಾವಣಗೆರೆಯಲ್ಲಿ, ಹಾವೇರಿನಲ್ಲಿ ಬೇಡಿಕೆಗಿಂತ ಹೆಚ್ಚು ಕೊಟ್ಟಿದ್ದೀವಿ. ಆದರೆ ಏನೂ ವಿಚಾರ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ದಮ್ಮಿದ್ರೆ, ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದರೆ, ಈ ರಾಜ್ಯದ ಜನರ ಬಗ್ಗೆ ನಿಮ್ಗೆ ಏನಾರ ಕಾಳಜಿ ಇದ್ದರೆ ಕೇಂದ್ರದ ಮಂತ್ರಿಗಳ ಜೊತೆ ಹೋಗಿ ಒಂದು 2 ಲಕ್ಷ, 2.5 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರನ ಸರಬರಾಜು ಮಾಡ್ಲಿಕ್ಕೆ ಹೇಳಿ. ರಾಸಾಯನಿಕ ಗೊಬ್ಬರವನ್ನ ಎಲ್ಲವೂ ಕೇಂದ್ರದಿಂದ ಬರಬೇಕಾಗತ್ತೆ. ಇವರು ಆ ಸಮಸ್ಯೆಯನ್ನ ಬಗೆಹರಿಸ್ಲಿಕ್ಕಾಗದೆ ಇವತ್ತು ಇಲ್ಲಿ ಬಂದು ನಮ್ಮ ವಿಜೇಂದ್ರ ಅವರಿರ್ಬೋದು, ಅಶೋಕರಿರ್ಬೋದು, JDSನವ್ರು ಇರ್ಬೋದು, ಅನಾವಶ್ಯಕವಾಗಿ ಮಾತನಾಡೋದನ್ನು ನಿಲ್ಲಿಸಬೇಕು.